ಇನ್ನುಳಿದ ಪ್ರಮುಖ ವಿದ್ಯಮಾನಗಳನ್ನ ವಿಸ್ತೃತವಾಗಿ ನೋಡೋಣ. ದೆಹಲಿಯಲ್ಲಿ ಉಗ್ರರು ನಡೆಸಿದ ಸ್ಫೋಟದಲ್ಲಿ ಹದಿಮೂರು ಜನರ ಸಾವಾಗಿದೆ. ಆ ಸೂತಕ ಇನ್ನೂ ಹೋಗಿಲ್ಲ. ಆಗ್ಲೇ ಜಮ್ಮು ಕಾಶ್ಮೀರದ ನೌಗಾಮ್ ಪೊಲೀಸ್ ಸ್ಟೇಷನ್ ಸ್ಫೋಟಕ್ಕೆ ಛಿದ್ರ ಛಿದ್ರವಾಗಿದೆ. ಪೊಲೀಸರು, ಸಾರ್ವಜನಿಕರು ಸೇರಿ ಒಂಬತ್ತು ಜನ ಜೀವ ಬಿಟ್ಟಿದ್ದಾರೆ. ಉಗ್ರರಿಂದ ಸೀಸ್ ಮಾಡಿದ್ದ ಎರಡ್ ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕ ಪರಿಶೀಲನೆ ವೇಳೆ ಆಕಸ್ಮಿಕವಾಗಿ ಬ್ಲಾಸ್ಟ್ ಆಗಿದೆ ಅನ್ನೋದು ಅಧಿಕಾರಿಗಳ ಮಾತು. ಆದರೆ ಸ್ಫೋಟಕ ರವಾನೆಗೆ ಹೊರಗಿನ ಜನರನ್ನ ಕರೆಸಿದ್ದೇ ಈಗ ಹತ್ತಾರು ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ.
ಅಬ್ಬಬ್ಬಾ, ಎಷ್ಟು ಭೀಕರ ಸ್ಫೋಟ! ನವೆಂಬರ್ ಹತ್ತಕ್ಕೆ ದೆಹಲಿಯಲ್ಲಿ I twenty car ಸ್ಫೋಟಿಸಿ ಉಗ್ರರು ಹದಿಮೂರು ಜನರನ್ನ ಬಲಿ ಪಡೆದಿದ್ರು. ಆ ಘಟನೆಯ ತನಿಖೆ ನಡೆಯುತ್ತಿರುವಾಗಲೇ ನಿನ್ನೆ ರಾತ್ರಿ ಜಮ್ಮು ಕಾಶ್ಮೀರದ ನೌಗಾಮ್ ಪೊಲೀಸ್ ಠಾಣೆಯೇ ಸ್ಫೋಟದಿಂದ ಸರ್ವನಾಶವಾಗಿ ಹೋಗಿದೆ. ಇಡೀ ಪೊಲೀಸ್ ಠಾಣೆಯೇ ಬಾಂಬ್ ಸ್ಫೋಟಕ್ಕೆ ನಾಮಾವಶೇಷವಾಗಿ ಹೋಗಿದೆ. ಸ್ಫೋಟವಾದ ಪೊಲೀಸ್ ಠಾಣೆಯ ಒಂದು ಕಿಲೋಮೀಟರ್ ದೂರದಲ್ಲಿರೋ ಕಟ್ಟಡಗಳ ಸಿಸಿಟಿವಿಯಲ್ಲೇ ಇಷ್ಟು ಭಯಾನಕ ಸ್ಫೋಟದ ವಿಡಿಯೋ ಸೆರೆಯಾಗಿದೆ ಅಂದ್ರೆ ಇನ್ಯಾವ ಮಟ್ಟಿಗೆ ಸ್ಫೋಟ ಸಂಭವಿಸಿದೆ ಅಂತ ಊಹಿಸಿಕೊಳ್ಳೋಕ್ಕೂ ಆಗ್ತಿಲ್ಲ. ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಸರಿಯಾಗಿ ಜಮ್ಮು ಕಾಶ್ಮೀರದ ನೌಗಾಮ್ ಪೊಲೀಸ್ ಠಾಣೆಯಲ್ಲಿ ಈ ದುರಂತ ನಡೆದಿದೆ. ಮೇಲ್ನೋಟಕ್ಕೆ ಇದು ಉಗ್ರರು ನಡೆಸಿದ ದಾಳಿಯಲ್ಲ. ಸ್ಫೋಟವಾಗಿದ್ದು ಉಗ್ರರಿಂದ ಸೀಸ್ ಮಾಡಿ ಸಂಗ್ರಹಿಸಿಟ್ಟಿದ್ದ ಅಮೋನಿಯಂ ನೈಟ್ರೇಟ್ ಸ್ಫೋಟಕ. ಬ್ಲಾಸ್ಟ್ ಆಗಿದ್ದು ಆಕಸ್ಮಿಕ ಅಂತ ಅಧಿಕಾರಿಗಳು, ಸ್ಥಳೀಯರು ಹೇಳಿಕೆ ಕೊಡುತ್ತಿದ್ದಾರೆ. ಆದರೆ ಬಾಂಬ್ ಸ್ಫೋಟದ ತೀವ್ರತೆಗೆ ಒಟ್ಟು ಒಂಬತ್ತು ಜನರ ಸಾವಾಗಿದೆ. ಇದರಲ್ಲಿ ಜಮ್ಮು ಕಾಶ್ಮೀರದ ನೌಗಾಮ್ನ ಒಬ್ಬರು ಮ್ಯಾಜಿಸ್ಟ್ರೇಟ್, ಪೊಲೀಸ್ ಅಧಿಕಾರಿಗಳು, ಸಾರ್ವಜನಿಕರ ದೇಹ ಗುರುತೇ ಸಿಗದಂತೆ ಛಿದ್ರ ಛಿದ್ರವಾಗಿ ಹೋಗಿದೆ. ಮೂವತ್ತೆರಡು ಜನರಿಗೆ ಗಾಯವಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ.
ये कल जो पुलिस स्टेशन नौगांव में धमाका हो गया, तो वो जो बाहर से वो लाया गया था उसका वो एक्सपेरिमेंट कर रहे थे कुछ और पैकिंग कर रहे थे, उस सिलसिले में इसको भी बुलाया गया था। तो उधर वो मजिस्ट्रेट के सामने और पुलिसकर्मी के सामने वो धमाका हो गया अचानक, तो उस वजह से उन पुलिसकर्मी के साथ ये भी शहीद हो गए उधर।
ದೆಹಲಿ ಸ್ಫೋಟಕ್ಕಿಂತಲೂ ಹತ್ತು ಪಟ್ಟು ದೊಡ್ಡ ಬ್ಲಾಸ್ಟ್. ಸ್ಫೋಟವಾಗಿದ್ದು ಎರಡು ಸಾವಿರದ ಒಂಬೈನೂರು ಕೆಜಿ ನೈಟ್ರೋಜನ್ ಬಾಂಬ್. ನವೆಂಬರ್ ಒಂಬತ್ತು ಅಂದ್ರೆ ದೆಹಲಿ ಸ್ಫೋಟದ ಹಿಂದಿನ ದಿನ ಜಮ್ಮು ಕಾಶ್ಮೀರದಲ್ಲಿ ಸೇನಾಪಡೆ ದೊಡ್ಡ ಬೇಟೆಯಾಡಿತ್ತು. ಉಗ್ರ ಕೃತ್ಯಕ್ಕೆ ಸಂಗ್ರಹಿಸಿದ್ದ ಬರೋಬ್ಬರಿ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕವನ್ನ ಸೀಸ್ ಮಾಡಿ ವೈಟ್ ಕಾಲರ್ ಉಗ್ರರನ್ನು ಬಂಧಿಸಿ ವಿಚಾರಣೆ ನಡೆಸುತ್ತಿದ್ರು. ಇದಾದ ಮರುದಿನ ಅಂದ್ರೆ ನವೆಂಬರ್ ಹತ್ತರಂದು ದೆಹಲಿಯಲ್ಲಿ ಸ್ಫೋಟ ಸಂಭವಿಸಿ ಮುನ್ನೂರು ಕೆಜಿಯಷ್ಟು ಅಮೋನಿಯಂ ನೈಟ್ರೇಟ್ ಬ್ಲಾಸ್ಟ್ ಆಗಿ ಹದಿಮೂರು ಜನ ಜೀವ ಬಿಟ್ಟಿದ್ರು. ಅವತ್ತು ಜಮ್ಮು ಕಾಶ್ಮೀರದ ನೌಗಾಮ್ ಠಾಣೆಯಲ್ಲಿ ಸಂಗ್ರಹಿಸಿದ್ದ ಎರಡು ಸಾವಿರದ ಒಂಬೈನೂರು ಕೆಜಿ ಅಮೋನಿಯಂ ನೈಟ್ರೇಟ್ ಸ್ಫೋಟಕವೇ ರಾತ್ರಿ ಬ್ಲಾಸ್ಟ್ ಆಗಿ ಒಂಬತ್ತು ಜನರ ಜೀವ ತೆಗೆದಿದೆ. ಅಷ್ಟಕ್ಕೂ ಸೇನೆ, ಪೊಲೀಸ್ ವಶದಲ್ಲಿದ್ದ ಎರಡು ಸಾವಿರದ ಒಂಬೈನೂರು ಕೆಜಿ ಅಮೋನಿಯಂ ನೈಟ್ರೇಟ್ ಬ್ಲಾಸ್ಟ್ ಆಗಿದ್ದ ಹೇಗೆ? ಬಾಂಬ್ ಅಂತ ಗೊತ್ತಿದ್ರೂ ಪೊಲೀಸ್ ಠಾಣೆಯಲ್ಲಿ ಇಟ್ಟಿದ್ಯಾಕೆ? ಸ್ಫೋಟದ ಹಿಂದೆ ಇಷ್ಟು ದೊಡ್ಡ ನಿರ್ಲಕ್ಷ್ಯ ಆಗಿದ್ದೇಗೆ ಅನ್ನೋ ಅನುಮಾನ ಎಲ್ಲರನ್ನೂ ಕಾಡ್ತಿದೆ. ಆದ್ರೆ ಉಗ್ರರಿಂದ ವಶಪಡಿಸಿಕೊಂಡಿದ್ದ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕವನ್ನ ನೌಗಾಂ ಪೊಲೀಸ್ ಠಾಣೆಯಲ್ಲೇ ಸಂಗ್ರಹಿಸಿಟ್ಟಿದ್ರು. ಈ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕಕ್ಕೆ ಬಳಸಿದ್ದ ಕೆಮಿಕಲ್ ಯಾವುದು ಅಂತ ನೌಗಾಂ ಠಾಣೆಯಲ್ಲೇ ಸಂಶೋಧನೆನೂ ಮಾಡ್ತಿದ್ರು. ದೆಹಲಿ ಸ್ಫೋಟದ ಬೆನ್ನಲ್ಲೇ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕದ ಬಗ್ಗೆ ಪೊಲೀಸ್ ಠಾಣೆಯಲ್ಲೇ ರಿಸರ್ಚ್ ಮಾಡ್ತಿದ್ರು. ಎಫ್ಎಸ್ಎಲ್ ತಜ್ಞರು, ಮ್ಯಾಜಿಸ್ಟ್ರೇಟ್, ಪೊಲೀಸರ ಸಮ್ಮುಖದಲ್ಲಿ ಈ ಪ್ರಯೋಗ ನಡೆಯುತ್ತಿತ್ತು. ಪ್ರಯೋಗ ಮುಗಿಸಿ ಎಲ್ಲವನ್ನ ಪ್ಯಾಕಿಂಗ್ ಮಾಡಲು ತೀರ್ಮಾನ ಮಾಡಿದ್ದ ಅಧಿಕಾರಿಗಳು ಸ್ಥಳೀಯ ವ್ಯಕ್ತಿಗಳನ್ನ ನಿನ್ನೆ ರಾತ್ರಿ ಕರೆಸಿಕೊಂಡು ಸ್ಫೋಟಕ ಪ್ಯಾಕಿಂಗ್ಗೆ ಮುಂದಾಗಿದ್ರು. ಆಗಲೇ ಈ ಸ್ಫೋಟ ನಡೆದಿದ್ದು ಒಂಬತ್ತು ಜನ ಸತ್ತಿದ್ದಾರೆ, ಮೂವತ್ತೆರಡು ಜನರಿಗೆ ಗಂಭೀರ ಗಾಯವಾಗಿದೆ. ಇಷ್ಟು ದೊಡ್ಡ ಸೂಕ್ಷ್ಮ ಪ್ರಕರಣ ಅಂತ ಗೊತ್ತಿದ್ರೂ ಹೊರಗಿನವರನ್ನ ಕರೆಸಿದ್ಯಾಕೆ? ಕರೆಸಿದ್ಯಾರು? ಅವರ ಹಿನ್ನೆಲೆ ಏನು? ಸ್ಫೋಟ ಆಗಿದ್ದು ನಿಜಕ್ಕೂ ಆಕಸ್ಮಿಕನ, ಉದ್ದೇಶಪೂರ್ವಕನ ಅಂತ ತನಿಖೆನೂ ಶುರುವಾಗಿದೆ. ನೌಗಾಂ ಪೊಲೀಸ್ ಠಾಣೆ ಸಂಪೂರ್ಣ ಸರ್ವನಾಶವಾಗಿದ್ದು, ನಿನ್ನೆ ರಾತ್ರಿ ಬ್ಲಾಸ್ಟ್ ಆದಾಗ ಉಗ್ರರೇ ದುಷ್ಕೃತ್ಯ ಎಸಗಿದ್ರು ಅನ್ನೋ ಅನುಮಾನದ ಮೇಲೆ ತನಿಖಾ ತಂಡಗಳು, ಮಿಲಿಟರಿ ಅಧಿಕಾರಿಗಳು ಮಧ್ಯರಾತ್ರಿಯೇ ಸ್ಥಳಕ್ಕೆ ಬಂದು ತನಿಖೆ ಶುರು ಮಾಡಿದ್ರು. ಈಗಲೂ ತನಿಖೆ ನಡೆಯುತ್ತಿದೆ. F S L team, N I A team, A T S team, N S G, bomb ಸ್ಕ್ವಾಡ್ಗಳಿಂದ ತನಿಖೆ ಶುರುವಾಗಿದೆ. ನೌಗಾಂ ಪೊಲೀಸ್ ಠಾಣೆ ಸ್ಫೋಟವಾದ ಪ್ರಕರಣದ ಬಗ್ಗೆ ಒಂದು ಕಡೆ ತನಿಖೆ ನಡೆಯುತ್ತಿದ್ರೆ, ಇನ್ನೊಂದು ಕಡೆ ಮೃತಪಟ್ಟ ಒಂಬತ್ತು ಜನರ ಕುಟುಂಬದವರ ಆಕ್ರೋಶನೂ ಜೋರಾಗಿತ್ತು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ದುರಂತವಾಗಿದೆ ಅಂತ ಮೃತ ಕುಟುಂಬಸ್ಥರ ಪತ್ನಿ, ತಾಯಿ, ಮಕ್ಕಳು ಸೇರಿದಂತೆ ನೂರಾರು ಮಹಿಳೆಯರು ಪ್ರತಿಭಟನೆಗಿಳಿದ್ರು. ಇನ್ನು ನೌಗಾಂ ಸ್ಫೋಟದಲ್ಲಿ ಗಾಯಗೊಂಡವರನ್ನ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಆಸ್ಪತ್ರೆಯಲ್ಲಿ ಭೇಟಿ ಮಾಡಿದ್ರು. ಘಟನೆ ಹೇಗಾಯ್ತು ಅಂತ ಮಾಹಿತಿ ಪಡ್ಕೊಂಡ್ರು. ಆಮೇಲೆ ಮೃತದೇಹಗಳಿಗೆ ಸೇನಾ ಗೌರವ ಸಲ್ಲಿಸಲಾಯಿತು. ಸೇನಾ ಗೌರವ ನೀಡ್ತಿದ್ದಾಗ ಮಗನನ್ನ ಕಳ್ಕೊಂಡ ತಂದೆ ಶವದ ಮುಂದೆ ಕಣ್ಣೀರು ಹಾಕ್ತಾ ಗೋಳಾಡ್ತಾ ಇರೋದನ್ನ ಕಂಡು ಸೇನಾಧಿಕಾರಿಗಳು ತಲೆ ತಗ್ಗಿಸಿ ಮೌನಕ್ಕೆ ಶರಣಾದ್ರು. ಆಮೇಲೆ ಬಂದ ಲೆಫ್ಟಿನೆಂಟ್ ಗವರ್ನರ್ ಬಳಿಯೂ ಕಣ್ಣೀರು ಹಾಕ್ತಾ ಪೋಷಕರು ನೋವು ತೋಡಿಕೊಂಡ್ರು. ಎಲ್ಲ ಮುಗಿದ್ಮೇಲೆ ಸಾರ್ವಜನಿಕವಾಗಿ ಮುಸ್ಲಿಂ ಧರ್ಮದವರೆಲ್ಲ ಪ್ರಾರ್ಥನೆ ಸಲ್ಲಿಸಿ ಮೃತರ ಅಂತ್ಯಕ್ರಿಯೆ ನಡೆಸಲಾಯಿತು. ಇದಿಷ್ಟು ಜಮ್ಮು ಕಾಶ್ಮೀರದ ನೌಗಾಂ ಸ್ಫೋಟದ ಕಥೆಯಾದ್ರೆ, ದೆಹಲಿಯಲ್ಲಿ I twenty car ಸ್ಫೋಟಿಸಿ ಹದಿಮೂರು ಜನರನ್ನ ಬಲಿಪಡೆದ ಪ್ರಕರಣದ ತನಿಖೆ ತೀವ್ರಗೊಳಿಸಲಾಗಿದ್ದು, ಕೆಣಕಿದಷ್ಟು ಕಠೋರ ಸತ್ಯಗಳು ಬಯಲಾಗ್ತಿದೆ. ಸ್ಫೋಟದಲ್ಲಿ ಟಿಎಟಿಪಿ ಸ್ಫೋಟಕ ಬಳಸಲಾಗಿತ್ತು ಅನ್ನೋದು ಗೊತ್ತಾಗಿದೆ. ಸ್ಫೋಟಗೊಂಡ I twenty ಕಾರಿನಲ್ಲಿ ಟಿಎಟಿಪಿ ಇರೋದ್ರ ಬಗ್ಗೆ ಎಫ್ಎಸ್ಎಲ್ ವರದಿಯಲ್ಲಿ ಬಯಲಾಗಿದೆ. ಇನ್ನು ವಿವಾದಾತ್ಮಕ ಅಲ್ಫಲಾಹ್ ವಿಶ್ವವಿದ್ಯಾಲಯದ ಮತ್ತೊಬ್ಬ ವೈದ್ಯನನ್ನ ಎನ್ಐಎ ಬಂಧಿಸಿದೆ.
ಜನಿಸರ್ ಆಲಂ ಅಲಿಯಾಸ್ ಜಿಗರ್ ಎಂಬಾತನ ಹೆಡೆಮುರಿ ಕಟ್ಟಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈತ ಎಂಬಿಬಿಎಸ್ ಪದವಿ ಪಡೆದಿದ್ದು, ದೆಹಲಿ ಕೃತ್ಯದಲ್ಲಿ ಭಾಗಿಯಾಗಿದ್ದ ಅಂತ ಎನ್ಐಎ ಅಧಿಕಾರಿಗಳು ಡ್ರಿಲ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಪಠಾಣ್ಕೋಟ್ ಮೂಲದ ಡಾಕ್ಟರ್ ರಯೀಸ್ ಅಹಮದ್ ಭಟ್ ಎಂಬಾತನನ್ನು ತೀವ್ರ ವಿಚಾರಣೆ ಮಾಡಲಾಗ್ತಿದೆ. ಈತ ಡಾಕ್ಟರ್ ಉಮರ್ ನಬಿ ಜೊತೆ ಸಂಪರ್ಕ ಹೊಂದಿದ್ನಂತೆ. ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಫರೀದಾಬಾದ್ನ ಅಲ್ ಫಲಾಹ್ ವಿವಿಯಲ್ಲಿ ಕೆಲಸ ಮಾಡಿದ್ದ ಅನ್ನೋದು ಗೊತ್ತಾಗಿದೆ. Bureau report, news eighteen.